ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ.
ನಮಸ್ಕಾರ.
ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಸಂಗನಾಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಉಪಾಧ್ಯಕ್ಷರಾದಂತಹ ಶ್ರೀಮತಿ
ಮಾಳಮ್ಮ.
ಮಾಳಮ್ಮ ಶರಣಪ್ಪ ಕಟ್ಟೆಪ್ಪನವರು ಇವರು ಇಂದು connect India ಮಾಧ್ಯಮದ ಗ್ರೂಪ್ ವತಿಯಿಂದ ನಾವು ಒಂದು ಚುನಾವಣೆಯ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಈ ಚುನಾವಣೆಯ ಗ್ರೌಂಡ್ ರಿಪೋರ್ಟ್ ನಲ್ಲಿ ವಿಶೇಷವಾಗಿ ಮೂಲ ಅಜೆಂಡಾ ಉದ್ದೇಶ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಜಿಲ್ಲಾ ಪಂಚಾಯತಿ ಆಗಿರಬಹುದು, ತಾಲೂಕು ಪಂಚಾಯತಿ ಆಗಿರಬಹುದು, ಗ್ರಾಮ ಪಂಚಾಯತಿ ಆಗಿರ್ಬೋದು ಹಾಗೂ 2028ಕ್ಕೆ ಬರ್ತಿರ್ತಕ್ಕಂತಹ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಈ ಎಲ್ಲ ವಿಷಯಗಳ ಮತ್ತು ವಾರ್ಡ್ನ ಡೆವಲಪ್ಮೆಂಟ್ ಬಗ್ಗೆ, ಗ್ರಾಮದ ಡೆವಲಪ್ಮೆಂಟ್ ಬಗ್ಗೆ, ಇವರು ಅಧ್ಯಕ್ಷರಿದ್ದಾಗ ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡಿದ್ರು, ಉಪಾಧ್ಯಕ್ಷರಾದ ಮೇಲೆ ಯಾವ ರೀತಿ ಕೆಲಸ ಕಾರ್ಯಗಳನ್ನ ತಮ್ಮ ಡೆವಲಪ್ಮೆಂಟ್ ವಿಷಯದಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವರಿಂದಲೇ ಕೇಳಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಅಮ್ಮ ನಮಸ್ತೆ.
ನಮಸ್ಕಾರ.
ಅಮ್ಮ, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಅಮ್ಮ ತಮ್ಮ ಕಿರು ಪರಿಚಯ ಅಮ್ಮ, ತಮ್ಮ ಹೆಸರು, ತಾವು ಒಂದು ಯಾವ ಊರು, ತಾವು ಏನ್ ಮಾಡ್ತಾ ಇದ್ದೀರಮ್ಮ?
ನಮ್ದು ಸಂಗನಾಡ್ರಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ್ರಿ, ಯಲಬುರ್ಗಾ ತಾಲೂಕು.
ಓಕೆ. ಹ್ಮ್ ಹ್ಮ್
ರಾಯರೆಡ್ಡಿ ಸರ್ ಎಲ್ಲಾ ಕೆಲ್ಸನ ನಮಗ ಪಂಚಾಯತಿಗೆ ಕೊಟ್ರಿ ಸರ.
ಓಕೆ.
ನಾ ಅದ ಕೆಲ್ಸನ ಜನರಿಗೆ ನೀಡಿದೀವ್ರಿ.
ಹ್ಮ್
CC road ಮಾಡ್ಸೀವಿ, ಆಮೇಲೆ ಜೈ ಜಮಿದ್ರಿ, ಎಲ್ಲಾ ಕರೆಂಟಿನ ವ್ಯವಸ್ಥೆ ಎಲ್ಲದನ್ನು ನಾವ್ ನೋಡ್ಕೊಂಡ್ ಹೋಗಿವ್ರಿ ಸರ್.
ಹ್ಮ್ ಹ್ಮ್ ಓಕೆ.
ಹ್ಮ್ ಸರ್.
ಅಮ್ಮ, ಈಗ ರಾಯರೆಡ್ಡಿ ಅವರು ಅವರು ಕೊಟ್ಟಿರುವಂತ ಕೆಲಸ ಅವ್ರು ಹೇಳಿದ್ರ ಪ್ರಕಾರ ಎಲ್ಲಾ ಕೆಲಸ ತಾವು ಮಾಡಕತ್ತೀರಿ.
ಮಾಡಕತ್ತೀವ್ರಿ ಸರ್.
ಹಾ ಸರಿ ಅಮ್ಮ, ಈಗ ತಮ್ಮ ವಾರ್ಡ್ನೊಳಗ ಯಾವ ರೀತಿ ನೀರಿನ ವ್ಯವಸ್ಥೆ ಆಗಿರ್ಬೋದ್ರಿ, ರೋಡ್ ವ್ಯವಸ್ಥೆ ರೀ, ಆಮೇಲೆ ಕರೆಂಟ್ ವ್ಯವಸ್ಥೆ ಯಾವ ರೀತಿ ಐತಮ್ಮ?
ಸರ್, ರಾಯರೆಡ್ಡಿ ಸರ್ ಲಿದ್ದನ ನಮಗ ಒದಗಿಸಿ ಕೊಟ್ರಿ. ಜನರಿಗೆಲ್ಲಾ ಕೆಲ್ಸ ಮಾಡೀವ್ರಿ ಸರ್ ನಾವು.
ಸರಿ ಅಮ್ಮ. ಅಮ್ಮ, ನೀವು ಆಯ್ಕೆ ಆಗಿದ್ದ ಮುಂಚೆ ರೀ, ಈಗ ರಾಯರೆಡ್ಡಿ ಅವ್ರು ಬರೋಕ್ಕಿಂತ ಮುಂಚೆ 2.5 ವರ್ಷ ಹಾಲಪ್ಪ ಆಚಾರ್ಯರು ಬಿಜೆಪಿ ಪಕ್ಷದ MLA ಅವರು.
ಇದ್ರು. ಹಾ ಸರ್.
ಈಗ ರಾಯರೆಡ್ಡಿ ಅವ್ರು ಬಂದ್ರು. ಅಮ್ಮ, ರಾಯರೆಡ್ಡಿ ಅವ್ರು ಬರೋಕ್ಕಿಂತ ಮುಂಚೆ ತಮ್ಮ ಹಾಲಪ್ಪ ಆಚಾರ್ಯರು ಇದ್ದಾಗ ಆಗ ಎಂತ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತಮ್ಮ?
ಅವಾಗ ಏನ್ ಕೆಲ್ಸ ಆಗ್ತಿಲ್ರಿ ಸರ.
ಹ್ಮ್ ಹ್ಮ್
ಇವಾಗ ನಾವು ರಾಯರೆಡ್ಡಿ ಸರ್ ಎಲ್ಲಾ ಕೆಲ್ಸನ ಕೊಟ್ಟಿದ್ಕಿನ ಜನರಿಗೆಲ್ಲಾ ಅವಕಾಶ ಮಾಡಿಕೊಟ್ಟಿವ್ರಿ ಸರ್ ನಾವು. ಅವ್ರು ಬಂದಾಗ ಏನು ಮಾಡೇ ಇಲ್ರಿ ಹಾಲಪ್ಪ ಆಚಾರ್ಯರು.
ಓಕೆ. ಹಾಲಪ್ಪ ಆಚಾರ್ಯರು ಇದ್ದಾಗ ಯಾವ್ದು ತಮ್ಮ ಡೆವಲಪ್ಮೆಂಟ್ ಇಲ್ಲ, ರಾಯರೆಡ್ಡಿ ಅವ್ರು ಬಂದ್ರೆ ಡೆವಲಪ್ಮೆಂಟ್ ಆಗ್ತಾ ಇದೆ.
ಮಾಡಿಲ್ರಿ. ಆಗ್ತೈತ್ರಿ.
ಸರಿ ಅಮ್ಮ. ಅಮ್ಮ, ಇವಾಗ ನಿಮ್ಮ ಕಾಂಗ್ರೆಸ್ ಸರ್ಕಾರ, ತಾವು ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲ ಸದಸ್ಯರು. ಈಗ ಕಾಂಗ್ರೆಸ್ ಪಕ್ಷದ 2 ವರ್ಷ ಮುಗಿದು 3ನೇ ವರ್ಷಕ್ಕೆ ಇರುವಂತ ಕಾಂಗ್ರೆಸ್ ಸರ್ಕಾರ, ಇದರಿಂದ ಪಂಚ ಗ್ಯಾರಂಟಿ ಅಂತ ಯೋಜನೆ ಕೊಡ್ತಾ ಇದಾರಮ್ಮ.
ಹಾ.
ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು.
ಹ್ಮ್.
ಅಮ್ಮ, ಇದರಿಂದ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ ಅಮ್ಮ?
ನಾವೆಲ್ಲಾ ಏನೇನು ನಮ್ಮ ಸರ್ ರಾಯರೆಡ್ಡಿ ಸರ್ ನಮ್ಮ ಪಂಚಾಯತ್ಗೆ ಅನುಕೂಲ ಮಾಡ್ಯಾರ್ರಿ. ಎಲ್ಲಾ ನಮ್ಮ ಊರ್ ವತಿಲಿಂದ ನಮ್ಮ SC ಕಾಲೋನ್ಯಾಗ ಎಲ್ಲಾ ಒದಗಿಸ್ಕೊಟ್ಟಿವ್ರಿ ಸರ್.
ಅಮ್ಮ, ಈಗ ಗೃಹಲಕ್ಷ್ಮಿ ಬರ್ತಾವ, 2000 ರೂಪಾಯಿ, 2000 ರೂಪಾಯಿ ಬರ್ತಾವ್ರಿ.
ಬರ್ತೈತ್ರಿ ಸರ್.
ಅನ್ನಭಾಗ್ಯ. ಇದರಿಂದ ಜನ ಏನಂತ ಹೇಳ್ತಾರಮ್ಮ ನಿಮಗೆ?
ಎಲ್ಲಾ ಬಡವ್ರಿಗೆ ಎಲ್ಲಾ ನಮಗ್ ಅನುಕೂಲ ರೀತಿ ಮಾಡ್ಕೊಟ್ರ ಸರ್ ಅಂತೇಳಂದ ಅಂತಾರ್ರಿ ಸರ್.
ಎಲ್ಲಾರು ಚಲೋ ಐತೆ ಅಂತ ಹೇಳ್ತಾರ ನಿಮ್ಗೆ.
ಹಾ ಸರ್.
ಹಾ, ಸರಿ. ಈಗ ಮತ್ತೆ ತಾವು ಈಗ ಮಾತಾಡಿ ನಮ್ದು ಅಕ್ಟೋಬರ್ ನಮ್ದು ಮುಗಿತಮ್ಮ. ಮತ್ತೆ ನವೆಂಬರ್, ಡಿಸೆಂಬರ್, ಜನವರಿ ನಮ್ದು ಚುನಾವಣೆ ಬರ್ತಾವ ಗ್ರಾಮ ಪಂಚಾಯತ್ ನಮ್ಮ. ಮತ್ತೆ ತಾವೇನಾದ್ರೂ ಒಳ್ಳೆ ಈ ಪಂಚಾಯತಿ ಚುನಾವಣೆ ಮತ್ತೆ ತಾವು ಸ್ಪರ್ಧೆ ಮಾಡ್ಬೋದೇನಮ್ಮ?
ಮಾಡ್ಬೋದ್ರಿ ಸರ್, ನಾವು ಮಾಡ್ಬೋದು. ಮತ್ತೆ ಒಳ್ಳೆ ಕೊಡ್ಬೋದ್ರಿ ಎಲೆಕ್ಷನ್ ನಿಂದ್ರಬೋದು ನಾವು.
ಓಕೆ ಅಮ್ಮ. ಮತ್ತೆ ಏನಾದ್ರು ಜನ ಅವಕಾಶ ಮಾಡಿಕೊಟ್ರೆ ತಾವು ಮತ್ತೆ ಸ್ಪರ್ಧೆ ಮಾಡಬಹುದು ಅಂತ ತಾವು ಹೇಳ್ತಾ ಇದ್ದೀರಾ. ಸರಿ ಅಮ್ಮ, ಇವಾಗ ಅದೇ ರೀತಿಯಾಗಿ ಕೊನೆಯದಾಗಿ ಈಗ ಮತ್ತೆ 2028ಕ್ಕೆ ವಿಧಾನಸಭಾ ಕ್ಷೇತ್ರ ಚುನಾವಣೆ ಅಂತಮ್ಮ. ಈಗ ಈ ಚುನಾವಣೆ ಬಗ್ಗೆ ತಾವೇನ್ ಹೇಳ್ತೀರಮ್ಮ?
ಚುನಾವಣೆ ಬಗ್ಗೆ?
ಈಗ ಬರುವಂತ 2028ಕ್ಕೆ ವಿಧಾನಸಭಾ ಚುನಾವಣೆ ಬರ್ತಾ ಇದಮ್ಮ. ಇದರಿಂದ ತಾವೇನ್ ಹೇಳ್ತೀರಮ್ಮ ಜನರಿಗೆ?
ನಾವು ಕಾಂಗ್ರೆಸ್ ರೀ. ಈ ಸರಿನ ಚುನಾವಣೆ ನಿಂತ್ರನು ಕಾಂಗ್ರೆಸ್ ನಿಂದಿರ್ತೀವ್ರಿ ಈ ಸರಿ.
ಸರಿ ಅಮ್ಮ. ಅಮ್ಮ, ತಾವು ಇಲ್ಲಿವರೆಗೆ ನಮ್ಮ ಜೊತೆ ಮಾತನಾಡಕ್ಕೆ ತಮಗೆ ಧನ್ಯವಾದಗಳು. ನಮಸ್ತೆ.
ನಮಸ್ತೆ.